ಅಲ್ಲಿ ಧರ್ಮಸ್ಥಳದ ಬಗ್ಗೆ ಕೆಲವು ಜನ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಸೌಜನ್ಯ ಕೇಸ್ ಮುಂದಿಟ್ಕೊಂಡು ಅಲ್ಲಿ ಧರ್ಮಸ್ಥಳದ ತೇಜೋವಧೆ ಮಾಡ್ತಾ ಇದ್ದಾರೆ. ಆ ಕೆಲಸ ಆಗಬಾರ್ದು. ಆ ಸೌಜನ್ಯನ ಇದು ಕ ಆಗಿದ್ದ ಕೇಸಿಗೆ ನಮಗೂ ಬಹಳ ದುಃಖ ಇದೆ. ಅದರದ್ದು ಏನು ಸತ್ಯಾಸತ್ಯತೆ ಹೊರಗೆ ಬರಲಿ, ಆಕೆಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊತೀನಿ. ಅದರ ಅದೇ ಥರ ಇದು ಧರ್ಮಸ್ಥಳದ ಹೆಸರು ಕೆಡಿಸುವಂಥದ್ದು ಆಗಬಾರ್ದು. ಏನೇ ಇರಲಿ, ಸರ್ಕಾರ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಂಡು ಶಿಕ್ಷೆ ಆಗ ಅವರು ಯಾರು ಮಾಡಿದಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ನಾ ತಮ್ಮಲ್ಲಿ ಕೇಳ್ಕೊತೀನಿ. ಅದೇ ಅಪಪ್ರಚಾರ ಮಾಡ್ತಾ ಇದ್ದಾರಂತನ ನಾವೆಲ್ಲರೂ ಜನ ಸೇರಿ ಈಗ ಮನವಿ ಕೊಡ್ತಾ ಇದ್ವಿ. ಅದು ಸುಳ್ಳೇ ಸತ್ಯ ಅನ್ನೋದು ಎಲ್ಲ ತನಿಖೆಯಿಂದ ಗೊತ್ತಾಗಬೇಕಿದೆ ಅಷ್ಟೆ. ಲತಾ ಗವಿಸಿದ್ದಪ್ಪ ಚಿನ್ನೂರು, ಮಾಜಿ ನಗರಸಭೆ ಅಧ್ಯಕ್ಷರು.
ನನ್ನ ಹೆಸರು ಭಾರತಿ ಆಗ್ಲೂರು ಗಂಗಾವತಿ ಅಂತೇಳಿ. ನಮ್ಮ ಧರ್ಮಕ್ಕೋಸ್ಕರ ನಾವು ಹೋರಾಟ ಮಾಡುವ ಮಾಡುವಂಥ ಸ್ಥಿತಿ ಈಗ ಮರುಕಳಿಸಿದೆ. ಯಾಕಂದ್ರೆ ಇವು ಅನ್ಯಾಯವಾಗಿದ್ದ ವಿರುದ್ಧ ಕಾನೂನು ಕ್ರೈಮ್ ಕ್ರಮ ಕೈಗೊಳ್ತತಿ. ಈಗ ಮೂರಡಿ ಆರು ಅಡಿ ಜಾಗದಾಗ ಹೆಣ ಊತಿರೋ ಪರಿಸ್ಥಿತಿಯಲ್ಲಿ ಇಪ್ಪತ್ತು ಅಡಿ ತೋಡಿದ್ರು ಕೂಡ ಸಿಗ್ತಾ ಇಲ್ಲ ಅಂದಮೇಲೆ ಅಲ್ಲಿ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಸ್ವಾಮಿಯೇ ನ್ಯಾಯಗಳನ್ನು ನ್ಯಾಯಯುತವಾಗಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಹೋರಾಟ ಮಾಡ್ತಾಯಿದ್ವಿ. ಸೌಜನ್ಯ ಕೂಡ ಒಂದು ಹೆಣ್ಮಗಳೇ, ನಾವು ಒಂದು ಹೆಣ್ಮಗಳು, ಹೆಣ್ಮಕ್ಳ ಪರವಾಗಿ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಅನ್ಯಾಯದ ವಿರುದ್ಧ ನಾವು ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾವು ಜ ಧರ್ಮಸ್ಥಳದ ಭಕ್ತವೃಂದದವರು ಮಹಿಳೆಯರೆಲ್ಲರೂ ಸೇರಿ ನಾವು ನ್ಯಾಯಯುತವಾದ ಅದು ಶಾಂತಿ ರೀತಿ ಇದೆ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ವಿ. ಇದು ಖಂಡಿತವಾಗಿ ನ್ಯಾಯ ಸಿಗುತ್ತೆ. ಇವು ಆಮೇಲೆ ಇನ್ನೊಂದು ನಕಲಿ ಯೂಟ್ಯೂಬರ್ಗಳ ಬಗ್ಗೆ ಜಾ ಜಾಲತಾಣಗಳಲ್ಲಿ ಇದನ್ನು ಬ ಪ್ರತ್ಯೇಕವಾಗಿ ಬಿಡೋದ್ರಿಂದ ಅದಕ್ಕೋಸ್ಕರ ಯಾಕೆ ಕ್ರಮ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ನಕಲಿ ನಕಲಿ ಯೂಟ್ಯೂಬರ್ಗಳನ್ನು ಹಾವಳಿ ಹೆಚ್ಚಾಗಿದೆ. ಮಹಿಳೆಯರ ಬಗ್ಗೆನೂ ಅವಹೇಳನಗಳು ಬಿಡ್ತಾ ಇರ್ತಾರೆ, ಅದನ್ನು ಕೂಡ ಕಾನೂನು ಕ್ರಮ ಕೈಗೊಳ್ಬೇಕಂತ ನನ್ನ ಮಾತು ಮುಗಿಸಿ ನಮಸ್ಕಾರ.
ನಮಸ್ಕಾರ. ಇವತ್ತು ಧರ್ಮಸ್ಥಳದ ವಿರುದ್ಧ ಏನು ಅಪಪ್ರಚಾರ ಮಾಡ್ತಾ ಇರುವಂಥ ಎಲ್ಲರಿಗೂ ಧಿಕ್ಕಾರವನ್ನು ಘೋಷಣೆ ಕೂಗ್ಕೊಂಡು ನಾವು ಡಿ ಸಿ ಆಫೀಸ್ ಕಚೇರಿವರೆಗೂ ಬಂದು ಒಂದು ಬೇಡಿಕೆಯನ್ನು ಸಲ್ಲಿಸಿವಿ. ಅದನ್ನು ಗಂಭೀರವಾಗಿ ಪರಿಗಣಿಸಿ ಅವರು ನ್ಯಾಯ ಕೊಡಿಸ್ಬೇಕಾಗಿ ಕೇಳ್ಕೊಳ್ತೀವಿ. ಧರ್ಮಸ್ಥಳ ಹಿಂದೂಗಳ ಒಂದು ಪುಣ್ಯಕ್ಷೇತ್ರವಾಗಿದೆ. ಅದ್ರ ಬಗ್ಗೆ ಇವತ್ತು ಅಷ್ಟೊಂದು ಅಪಪ್ರಚಾರ ಮಾಡ್ತಾ ಇದ್ರು, ಅಧಿಕಾರಿಗಳೆಲ್ಲ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಆ ಮುಸುಕುದಾರಿ ಎಲ್ಲೆಲ್ಲಿ ಆಗಿರಿ ಅಂತ ಹೇಳ್ತಾ ಇದ್ದಾನೆ ಅಲ್ಲೆಲ್ಲ ಆಗದು ಧರ್ಮಸ್ಥಳ ಅನ್ನೋ ಒಂದು ಪುಣ್ಯಕ್ಷೇತ್ರವನ್ನು ಹಾಳು ಮಾಡ್ತಾ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು. ಅದನ್ನು ದಯಮಾಡಿ ನಿಲ್ಲಿಸ್ಬೇಕಂತ ಹೇಳಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಅವ್ರ ಬಗ್ಗೆ ಕಠಿಣವಾದ ಕ್ರಮನ ಕೈಗೊಳ್ಳಿ ಅಂತ ಹೇಳ್ತೀನಿ. ಪುಷ್ಪಾವತಿ ಜೈನ್.